ಅದನ್ನು ನಮ್ಮ ಸರ್ಕಾರ 5ಕ್ಕೆ 5 ಗ್ಯಾರಂಟಿಗಳನ್ನು ಕೇವಲ 10 ತಿಂಗಳಲ್ಲಿ ಈಡೇರಿಸಿದೆ. ಈ ಎಲ್ಲ ಗ್ಯಾರಂಟಿಗಳನ್ನ ಇಟ್ಕೊಂಡು ನಾವು ಜನರ ಮುಂದೆ ಹೋಗಿ ನಾವು ಅವರಿಗೆ ಮತಯಾಚನೆಯನ್ನು ಮಾಡಿ ಕೊಟ್ಟಂಥ ಮಾತನ್ನು ನಾವೇನು ಉಳಿಸ್ಕೊಂಡು ಕೊಟ್ಟಂಥ
ನಮ್ಮ ಅವ್ರ ಮೈತ್ರಿಯಿಂದ ನಮಗೆ ಲಾಭನೇ ಹೆಚ್ಚು ಹೊರತು ಈಗ ನೀವೇ ನೋಡ್ತೀರಲ್ಲ, ಅವ್ರು ಬಿಟ್ಟು ಇವ್ರ ಪಕ್ಷ ಕಾರ್ಯಕ್ರಮಗಳನ್ನ ಕರೆದು ವೇದಿಕೆ ಕಾರ್ಯಕ್ರಮಗಳನ್ನ ಎಲ್ಲ ಅವರಲ್ಲೂ ರಾಜ್ಯದ ಮುಖಂಡರುಗಳು ಒಂದು ಮಾಡೋಕ್ಕೆ ಪ್ರಯತ್ನವನ್ನು ಪಡ್ತಿದ್ದಾರೆ. ತಳಮಟ್ಟದಲ್ಲಿ ಅವರು ಒಂದಾಗ್ತಾಯಿಲ್ಲ. ಈ ಹಿಂದೆನೂ Congress JDS ಒಂದಾಗಿತ್ತು, ಆ ಫಲಿತಾಂಶ ನೀವು ನೋಡಿದಿರಿ. ಈ ಮೈತ್ರಿಯಿಂದ ನಮ್ಗೆ ಅನುಕೂಲ ಆಗುತ್ತೆ ಅನ್ನೋ
ಬೆಳಿಗ್ಗೆ ಕೂಡ ಸಾವಿರಾರು ಕಾರ್ಯಕರ್ತರು ಎಲ್ಲ ಮತ ಬಾಂಧವರು ಎಲ್ಲ ಕೂಡ ಬಂದಿದ್ದರು. ಈಗಲೂ ಕೂಡ ನಮ್ಮ ಹುಲ್ಲಳ್ಳಿಯಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ.
ಗೆಲ್ಲಿಸಿ ಒಂದು ಅವಕಾಶ, ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ. ತಮ್ಮಲ್ಲಿ ನಾನು ಕೂಡ ಒಬ್ಬನಾಗಿ ಪಕ್ಷದ ಈ ಕ್ಷೇತ್ರದ ಅಭಿವೃದ್ಧಿಗೆ ದುಡಿತೀನಿ.
ಇವತ್ತಿನ ದಿವಸ ನಾವು ಅಫಿಷಿಯಲ್ ಆಗಿ ನಮ್ಮ ಲೋಕಸಭಾ ಚುನಾವಣೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ, ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಫಿಷಿಯಲ್ ಆಗಿ ಇವತ್ತಿಂದ ಅಧಿಕೃತವಾಗಿ ಚುನಾವಣಾ ಪ್ರಚಾರವನ್ನು ಶುರು ಮಾಡಿದ್ದೇವೆ. ಮೊದಲನೇದಾಗಿ ನಮ್ಮ ಕೌಲಂದೆ, ದೊಡ್ಡ ಕೌಲಂದೆ ಭಾಗದಲ್ಲಿ, ದೊಡ್ಡ ಕೌಲಂದೆಯಲ್ಲೇ ದೊಡ್ಡ ಕೌಲಂದೆ ZP ಹಾಗೆ ಬದ್ನವಾಳ್ ZP ಎರಡೂ ಕ್ಷೇತ್ರ ಒಳಗೊಂಡಂತೆ ಅಲ್ಲಿ ಸಭೆನ ಕರೆದು, ಆನಂತರ ಇಲ್ಲಿ ಹುಲ್ಲಳ್ಳಿ ZP ವ್ಯಾಪ್ತಿಗೆ ಬರುವಂಥ ನಮ್ಮ ಎಲ್ಲ ಕಾರ್ಯಕರ್ತರ ಬಂಧುಗಳು, ಎಲ್ಲ ಜನಪ್ರತಿನಿಧಿಗಳನ್ನು ಕರೆದು ಇಲ್ಲಿ ಒಂದು ಚುನಾವಣಾ ಪ್ರಚಾರವನ್ನು ಮಾಡಿದ್ದಾರೆ.
ಸರ್, ಈ ಬಾರಿ ಕಳೆದ ಬಾರಿ
ಈ ಬಾರಿ ಈಗಾಗಲೇ ಹೇಳಿದ್ದೇನೆ, ಈ ಒಂದು ಕ್ಷೇತ್ರ ಏನಿದೆ ಇದು congress ಪಕ್ಷದ ಭದ್ರಕೋಟೆ. ಈ ಹಿಂದೆ ತಂದೆಯವರು ಕೂಡ 2 ಬಾರಿ ಸತತವಾಗಿ ಇಲ್ಲಿ ಜಯಗೊಳಿಸಿದ್ರು. ಆನಂತರ ಕೇವಲ ಸ್ವಲ್ಪ ಮತದಲ್ಲಿ ಅವರು ಸೋತಂಥದ್ದು. ಈ ಒಂದು ಚುನಾವಣೆಯಲ್ಲಿ ಪೂರಕವಾದಂಥ ವಾತಾವರಣ ಇದೆ. 8 ವಿಧಾನಸಭಾ ಕ್ಷೇತ್ರದಲ್ಲಿ 7 ಕಡೆ Congress MLAಗಳಿದ್ದಾರೆ, ಒಂದು ಕಡೆ JDS MLA ಇದ್ದಾರೆ. ಆದ್ದರಿಂದ ನಮಗೆ ವಾತಾವರಣ ತುಂಬ ಚೆನ್ನಾಗಿದೆ. ಕಾರ್ಯಕರ್ತರು ಎಲ್ಲರೂ ಕೂಡ ಹುಮ್ಮಸ್ಸಿನಲ್ಲಿದ್ದಾರೆ. ನಾವು ಈ ಒಂದು ದಿವಸ ಪಕ್ಷ ಏನು 5 ಗ್ಯಾರಂಟಿಗಳ ಭರವಸೆ ನೀಡಿತ್ತು, ಅದನ್ನು ನಮ್ಮ ಸರ್ಕಾರ 5ಕ್ಕೆ 5 ಗ್ಯಾರಂಟಿಗಳನ್ನು ಕೇವಲ 10 ತಿಂಗಳಲ್ಲಿ ಈಡೇರಿಸಿದೆ. ಈ ಎಲ್ಲ ಗ್ಯಾರಂಟಿಗಳನ್ನ ಇಟ್ಕೊಂಡು ನಾವು ಜನರ ಮುಂದೆ ಹೋಗಿ ನಾವು ಅವರಿಗೆ ಮತಯಾಚನೆಯನ್ನು ಮಾಡಿ ಕೊಟ್ಟಂಥ ಮಾತನ್ನು ನಾವೇನು ಉಳಿಸ್ಕೊಂಡು ಕೊಟ್ಟಂಥ ಭರವಸೆಗಳನ್ನು ಈಡೇರಿಸಿ ನಾವೇನು ಹೆಜ್ಜೆಯನ್ನು ಹಾಕ್ತಿದ್ದೇವೆ. ಅದರ ಪರವಾಗಿ ನಾವು ಮತಯಾಚನೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಏನು ಎಫೆಕ್ಟ್ ಆಗಲ್ಲ.
ನೀವು ಪ್ರಚಾರಕ್ಕೆ ಹೋಗ್ಬೇಕಾದ್ರೆ ರೆಸ್ಪಾನ್ಸ್ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ, ತಾವೇ ನೋಡ್ತಾ ಇದ್ದೀರಾ. ಬೆಳಿಗ್ಗೆ ಕೂಡ ಸಾವಿರಾರು ಕಾರ್ಯಕರ್ತರು ಎಲ್ಲ ಮತ ಬಾಂಧವರು ಎಲ್ಲ ಕೂಡ ಬಂದಿದ್ದರು. ಈಗಲೂ ಕೂಡ ನಮ್ಮ ಹುಲ್ಲಳ್ಳಿಯಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾಯಿದೆ. ನಾಳೆ ದಿವಸ ಬೆಳಿಗ್ಗೆ 11 ಗಂಟೆಗೆ ನಾವು ನಮ್ಮ ಕರಳೆ ZP ಭಾಗದಲ್ಲಿ ಪ್ರಚಾರವನ್ನು ಮಾಡ್ತಿದ್ದೇವೆ. ಆನಂತರ ಊರ ZPಲಿ ಮಾಡ್ತೇವೆ. ಆದ್ದರಿಂದ ದಿನನಿತ್ಯ ಈ ರೀತಿ ನಾವು ಪ್ರಚಾರವನ್ನು ಹಮ್ಮಿಕೊಂಡು ಹೋಗ್ತಾ ಇರುವಾಗ ನಮ್ಮ ಕಾರ್ಯಕರ್ತ ಬಂಧುಗಳು, ನಮ್ಮೆಲ್ಲ ಮತದಾರ ಬಂಧುಗಳು.
ಮೊಬೈಲ್ ಏನಾದ್ರು
ಇವತ್ತು ನಮ್ಮ ನಂಜನಗೂಡು ಶಾಸಕರಾದ ಮಾನ್ಯ ದರ್ಶನ್ ಧ್ರುವನಾರಾಯಣ ಅಧ್ಯಕ್ಷತೆಯಲ್ಲಿ ಬೆಳಗ್ಗೆ ದೊಡ್ಡಕೌಲಂದೆ ಮತ್ತು ಬದನಾಳು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಕಾರ್ಯಕರ್ತರು, ಮಧ್ಯಾಹ್ನ ಈಗ ಹುಲ್ಲಳ್ಳಿಯ ಜಿಲ್ಲಾ ಪಂಚಾಯತಿಯ ವ್ಯಾಪ್ತಿಗೆ ಬರುವಂಥ ಕಾರ್ಯಕರ್ತರ ಸಭೆಯನ್ನು, ಚುನಾವಣೆಯ ಇದಕ್ಕಾಗಿ ಸಭೆಯನ್ನು ಕರೆಯಲಾಗಿತ್ತು. ನಾವೆಲ್ಲ ಮುಖಂಡರುಗಳು ಕೂತು ಸಭೆಯಲ್ಲಿ ಯಾವ ರೀತಿ ನಾವು ಜನಗಳ ಹತ್ರ ಹೋಗಬೇಕು, ಯಾವ ರೀತಿ ನಾವು ಮತವನ್ನು ಪಡಿಬೇಕು ಅಂತ ಒಂದು ಚರ್ಚೆಗಳನ್ನ ಮಾಡಿದ್ವಿ. ಎಲ್ಲರೂ ಕೂಡ ಬಂದು ಇದರಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ.
ಸರ್, ಮೊದಲ ಬಾರಿಗೆ ನೀವು ಈಗ ಲೋಕಸಭಾ ಚುನಾವಣೆ ನಿಲ್ತೀರಾ, ಹೇಗಿದೆ ಸರ್ ರೆಸ್ಪಾನ್ಸ್ ಹೇಗಿದೆ ಜನರದ್ದು? ಫಸ್ಟ್ ಟೈಮ್ ನೀವು ಎಲೆಕ್ಷನ್ ಕಾಂಟೆಸ್ಟ್ ಮಾಡ್ತೀರಾ
ನೋಡಿ, ಓದೋದ ಕಡೆ ಈಗ ನನಗೆ ಎಲ್ಲರೂ ಕೂಡ ತುಂಬ ಹೃದಯ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಎಲ್ಲ ಖುಷಿಯಾಗಿ ನನ್ನ ಬರಮಾಡ್ಕೊಳ್ತಾ ಇದ್ದಾರೆ. ಹೋದ ಕಡೆ ಎಲ್ಲ ಒಳ್ಳೆಯ ಉತ್ತಮವಾದ ಒಂದು ವಾತಾವರಣ ಇದೆ. ನಾವು ಬೆಂಬಲ ಕೊಡ್ತೀವಿ ಅಂತ ಎಲ್ಲರೂ ಕೂಡ, ಆಮೇಲೆ ನಾವು ಸ್ವಂತ ನಾವೇ ನಿಂತಿದ್ದೀವಿ ಅಂತ ದುಡಿತೀವಿ ಅಂತ ಒಂದು ಭರವಸೆನ ಕೊಡ್ತೀವಿ. ಹೋದ ಕಡೆ ಎಲ್ಲ ಒಂದು ಉತ್ತಮವಾದ ವಾತಾವರಣ ಸೃಷ್ಟಿಯಾಗ್ತದೆ.
ಸರ್? ಕಳೆದ ಬಾರಿ ಧ್ರುವನಾರಾಯಣ್ ಸರ್ ಅವರು ಕೆಲವೇ ಮತಗಳ ಅಂತರದಿಂದ ಸೋತಿದ್ರು. ಈ ಬಾರಿ ಆ ಸೋಲನ್ನು ನೀವು ಗೆಲುವಾಗಿ ಕನ್ವರ್ಟ್ ಮಾಡ್ತೀರಾ ಸರ್?
ನೋಡಿ, ಕಳೆದ ಬಾರಿ ಕೂಡ ನಾವು ಸೋಲಂಗಿಲ್ಲ. ಯಾಕೆಂದರೆ ಚಾಮರಾಜನಗರದಲ್ಲಿರುವಂಥದ್ದು ಮೂಲತಃ congress ಪಕ್ಷದ ಒಂದು ಭದ್ರಕೋಟೆ. ಕಳೆದ ಬಾರಿ ನಮ್ಮಲ್ಲಿರುವಂಥ ಒಂದು ಅತಿಯಾದ ವಿಶ್ವಾಸ ಇರ್ಬೋದು ಅಥವಾ ಇಲ್ಲ ಬಿಡೋಕ್ಕೆ, ಯಾಕೆಂದರೆ ಅದಕ್ಕೆ ಹಿಂದಿನ ವರ್ಷದಲ್ಲಿ ನಾವು 1,45,000ದಲ್ಲಿ ಗೆದ್ದಿದ್ವಿ. ಇದೇ ಧ್ರುವನಾರಾಯಣ ಸಾಹೇಬರು ಗೆದ್ದಿದ್ರು. ಅದರಿಂದ ನಮ್ಮ ಕಾರ್ಯಕರ್ತರು ಎಲ್ಲ ನಾವು ಗೆದ್ದೇ ಗೆಲ್ತೀವಿ ಅಂತ ಅತಿಯಾದ ವಿಶ್ವಾಸ ಇಟ್ಕೊಂಡು ನಮ್ಮಿಂದ ನಾವೇ ಕಳ್ಕೊಂಡಿರ್ಬೋದು. ಬಟ್ ಈ ಸಲ ಅವರು ಈಗ ನಮ್ಮ ಜೊತೆ ಇಲ್ಲ, ಧ್ರುವನಾರಾಯಣ ಸಾಹೇಬರು. ಅವ್ರಿಗೆ ಇದೊಂದು ಗೆಲುವನ್ನು ಕೊಡುವಂಥ ಕೆಲಸ ನಮ್ಮ ಕಾರ್ಯಕರ್ತರು ಮಾಡ್ತಾರೆ.
congress ನ 5 ಗ್ಯಾರಂಟಿಗಳು ವರ್ಕೌಟ್ ಆಗುತ್ತೆ ಸರ್ ಈಗ MP election?
100ಕ್ಕೆ 100 congress ಕೊಟ್ಟಂಥ ಗ್ಯಾರಂಟಿಗಳು 100ಕ್ಕೆ 100 ವರ್ಕೌಟ್ ಆಗುತ್ತೆ.
ಈ ಬಾರಿ JDS ಮತ್ತು BJP ಮೈತ್ರಿ ಆಗಿದೆ, ಅದರಿಂದ ನಿಮ್ಮ ಇದಕ್ಕೆ ಏನಾದ್ರು ಇದಾಗುತ್ತೆ?
ನಮಗೆ ನೋಡಿ ಯಾವುದೇ ರೀತಿಯ ನಷ್ಟ ಆಗಲ್ಲ. ಇದರಲ್ಲಿ ನಮ್ಮ ಅವ್ರ ಮೈತ್ರಿಯಿಂದ ನಮಗೆ ಲಾಭನೇ ಹೆಚ್ಚೇ ಹೊರತು, ಈಗ ನೀವೇ ನೋಡ್ತೀರಲ್ಲ, ಅವ್ರು ಬಿಟ್ಟು ಇವ್ರ ಪಕ್ಷ ಕಾರ್ಯಕ್ರಮಗಳನ್ನ ಕರೆದು ವೇದಿಕೆ ಕಾರ್ಯಕ್ರಮಗಳನ್ನ ಎಲ್ಲ ಅವರಲ್ಲೂ ರಾಜ್ಯದ ಮುಖಂಡರುಗಳು ಒಂದು ಮಾಡೋಕ್ಕೆ ಪ್ರಯತ್ನವನ್ನು ಪಡ್ತಿದ್ದಾರೆ. ತಳಮಟ್ಟದಲ್ಲಿ ಅವರು ಒಂದಾಗ್ತಾಯಿಲ್ಲ. ಈ ಹಿಂದೆನೂ Congress JDS ಒಂದಾಗಿತ್ತು, ಆ ಫಲಿತಾಂಶ ನೀವು ನೋಡಿದ್ದೀರಿ. ಈ ಮೈತ್ರಿಯಿಂದ ನಮ್ಗೆ ಅನುಕೂಲ ಆಗುತ್ತೆ ಅನ್ನೋ ನನ್ನ ಅನಿಸಿಕೆ.
ಕೊನೆಯದಾಗಿ ಈಗ ಚಾಮರಾಜನಗರ ಕ್ಷೇತ್ರದ ಜನತೆಗೆ ಏನಂತ ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಆವಾಗಿಂದ ಹೇಳ್ತಾ ಇರೋಂಥದ್ದು, ನಾನು ಕೂಡ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷಕ್ಕೆ ದುಡಿದಿದ್ದೀನಿ. ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ನನಗೂ ಕೂಡ ಗೆಲ್ಲಿಸಿ ಒಂದು ಅವಕಾಶ, ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ. ತಮ್ಮಲ್ಲಿ ನಾನು ಕೂಡ ಒಬ್ಬನಾಗಿ ಈ ಪಕ್ಷದ ಈ ಕ್ಷೇತ್ರದ ಅಭಿವೃದ್ಧಿಗೆ ದುಡಿತೀನಿ ಅಂತ ಹೇಳ್ತಾ ಇದ್ದೀನಿ. ಅವರು ಕೂಡ ಒಳ್ಳೆ ಉತ್ತಮವಾಗಿ ಸ್ಪಂದಿಸ್ತಾ ಇದ್ದಾರೆ.